Hello guys, my new vlog. Please to channel my
Hi, ನಮಸ್ಕಾರ. ನಾ ನಿಮ್ಮ ಫೇವ್ರೇಟ್ ಯೂಟ್ಯೂಬರ್.
Subscribe Sukrpa Sacrifice.
ಇವರು ನಮ್ಮ ಫಾಲೋವರ್ಸ್. ಇವರು ಏನಪ್ಪ ವಿಶೇಷ ಅಂದರೆ, ಇವರು ನಮ್ಗೆ thanks ಕೊಡಕ್ಕೆ ಬಂದಿದ್ದಾರೆ. ಬಿ ಬಿಜಾಪುರ್ಲಿಂದ ಬಂದಿದ್ದಾರೆ ನಮ್ಮ ನೋಡೋಕ್ಕೆ. ನಮ್ಮ ದೋಸ್ತನ ಗಾಡಿ ಕೊಟ್ಟ ಮುರ್ಕೊಂಡು ಬಿದ್ದಿದೆ ಇಲ್ಲಿ ಶೋರೂಮ್ ಒಳಗಡೆ.
ಒಟ್ಟ ಮಾಡವ ಕಾಸು ಬಂದರ.
ನೋಡ, ಇವರು ಸಾಮಾನ್ಯ ಇದು ಮನೋ ರೋಗಿ ತಜ್ಞರು.
ಸಾಮಾನ್ಯ ಇವರು ಮನೋತಜ್ಞರು.
ಇದು
ಅಮೇರಿಕದ
ಅಮೆರಿಕದ
ಆಂಗ್ಲ್ಯಾಂಡ್ ಕೂಡ ಶಿಷ್ಯರಾಗಿದ್ರು ಇವರು.
ಶಿಷ್ಯರಾಗಿದ್ದರು. ಇವರು ಈ ಗೊಟ್ಟವನ್ನು ಸೀದಾ ಮಾಡುತ್ತಿದ್ದಾರೆ.
ಸೀದಾ ಮಾಡ್ತಾರೆ.
ಯಾರಾದರೂ ನಿಮ್ಮ ಗಾಡಿಗಳು ಗೊಟ್ಟಗಳು ಮುರಿದಿದ್ರೆ ಬಂದು
ಇಪ್ಪತ್ನಾಲ್ಕು ಗಂಟೆನು ನಾತೈತೆ ಫುಟ್ಪಾತಲ್ಲಿ
ಸೀದಾ ಮಾಡೋರು. ಇವ್ರ ಹೆಸರು
ತಿರುಪತಿ.
ಬಿದ್ದಿರೋ ಪೀವಟ್ಟೆ.
ನಿರುಪಾದಿ ಹೆಗ್ಡಿ ಅವರು.
ನಿನ್ ಪ್ರೀತಿನ್ ಕುಡಿಯೋನು, ನಿನ್ ಪ್ರೀತಿಲ್ ತೇಲೋನು, ನಾನೊಬ್ಬ ಕುಡ್ಕ ಕಣೆ.
ಇವರು ಬಂದುಬಿಟ್ಟು ದುಬೈನಲ್ಲಿ. ಹಾಂ, ಆಯ್ತು, ನಮ್ಮ ಕಾಕ ಲೈಟ್ ಟಾರ್ಚ್ ಆಫ್ ಮಾಡ್ಲಾರಂಗ ಫೋನಲ್ಲಿ ಮಾಡ್ತಿದ್ದದ್ನೆ.
ಕುಡಿ
ಹುಡುಗಿ ಕೈ ಕೊಟ್ಟಿದೆ ಶೋರೂಮ್ ಒಳಗಡೆ. ಇವ್ರು ನಮ್ಮ ಫಾಲೋವರ್ಸ್ ಇವರು. ಇವರು ಯಾಕಂದ್ರೆ ಭಾಳ ಸ್ವಭಾವ
ಸ್ನೇಹಿತರೆ, ಏ ಇನ್ನೊಂದ್ ಸ್ವಲ್ಪ ಹೊತ್ತು ಕೂತ್ಕೊಳ್ಳಕ್ಕಾಗಲ್ಲ ನಿಮ್ಗೆ. ಏಯ್ ಕೂತ್ಕೊಳ್ರ.
ಏನಿಲ್ಲ, ಇವ್ರ ಬರೀ ಗಜಮುತ್ತಿನಾರು ನೋಡ್ತಾರೆ ಇವರು ಜಾಸ್ತಿ.
ಅವ್ನು ಯಾರವನು? ಏ ಒಂದ್ಸಾರಿ ಹೇಳಿದ್ರೆ ಗೊತ್ತಾಗಲ್ಲ ನಿಮ್ಗೆ. ಯಾಕೆ ಬರ್ತೀರಿ ನೀವು ಇಲ್ಲಿಗೆ? ಮನೇಲಿ ಇರ್ಬೇಕಾಗಿತ್ತು. ಏಯ್ ಪೊಲೀಸ್ನವ್ರು ಅಲ್ಲಿ ಬಿಡ್ಬೇಡ್ರಿ, ಕಳಿಸ್ರಿ ಎಲ್ಲ.
ದೋಸ್ತ ಇವರು ಮೂರು ತಿಂಗಳಿದ್ದಾರೆ,
ಹಾ, ಮೂರು ತಿಂಗಳ ನಮ್ದು.
ನನಗೆ ಆಗಿದ್ದಾರೆ ಮೂರು ತಿಂಗಳ. ಇವರು ವಿಜ್ಞಾನಿಗಳು ತಳಗೊಂದ್ಸಕ ಮೇಲೆ ಒಂದ್ಸಕ ಬಡಿತಾರೆ ನಮ್ಮ ದೋಸ್ತನ ಗಾಡಿ.
ಸೀದಾ ಮಾಡ್ತಾರ.
ಬಾಟ್ಲಿನು ಎರಡು ಒಂದೇ ಕಡೆ.
ಚಕ ಚ ಚ ಚಕ ಚಕ ಚಕ.
ಅಣ್ಣ ನಮ್ಮನ್ನ ನೋಡೋಕೆ ಬಿಡುತ್ತಿಲ್ಲ ಗಾಡಿನ.
ಹೌದು.
ಇವರು ನಮ್ಮ ಸಂತಿಕಲು ತಾತ್ನಾರ್ ಇವರು.
ಸಂತೆ ಸಾರ್ತಾರ ನೀವ್ರ.
ಅರ್ಧ ಗಂಟೆ ಒಂದ್ ಗಂಟೆ ಕೂತ್ಕೊಳ್ಳಕ್ಕಾಗಲ್ಲ ಅಂತಂದ್ಮೇಲೆ ಯಾಕೆ ಬರ್ತೀರಿ ಇಲ್ಲಿಗೆ ಫಂಕ್ಷನ್ಗೆ ನೀವು?
ನಮ್ಮ ದೋಸ್ತನ ಗೊಟ್ಟವನ್ನ
ಗೊಟ್ಟಲ್ಲಲ್ಲಿ ದೋಸ್ತಂದು ಕೊಟ್ಟಲ್ಲ, ದೋಸ್ತನ ಗಾಡಿ ಕೊಟ್ಟಾನ.
ನಮ್ಮ ದೋಸ್ತನ ಗಾಡಿ ಗೊಟ್ಟವನ್ನು ಸೀದಾ ಮಾಡ್ತಿದ್ದಾರೆ ವಿಜ್ಞಾನಿಗಳು.
ಯವ್ವ, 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 ಒಗದ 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 ಒಗದ. ಏ ತರವ ಅಣ್ಣ, ಏ ಸಾಕು. ಏ ನಿನ್ನ ನಾವು ತರವಲ್ಲ ನನ್ನ ಮಗನ ರೊಕ್ಕದ ನಿನ್ನ ತಾಯಿನಾಡ.
有人。
ಹಲೋ, ಏನ್ ನಿನ್ ನಿಂದ ಹೇಳ. ನೀವು ಮೌನ್ ಸುಳಿ ನಿಮ್ಮ ಗಂಡಕ್ ಬದಕ್ ಮಾಡಿ ಹಂಗನೆ ಆನ್ ಬಂದ್ ನೋಡ ನನಗ ಮತ್ತೆ ನನಗ. ಏನ್ ನಿನ್ ನಿಂದ ಹೇಳ.
ಒಂದ್ ಡೋರ್ ಮಾಡ್ಬೇಕಾಗಿತ್ತು ಇಲ್ಲಿ.
ಹಾ, ಅದೇ ಅಣ್ಣ, ಮತ್ತೆ ಮೊದಲು ಮೊದಲು ಇದು ಗಾಡಿ ಇದ್ದಿಲ್ಲ.
ಇದ್ದಿಲ್ಲ ಅಂತ.
ಹಾ, ಈಗ ಈಗ
ಒಂದ್ ಡೋರ್ ಮಾಡ್ಕೊಂಡ್ಬಿಟ್ಟಿದ್ರ ಒಳಗೆ.
ಯಾಕ ನೀರ ತಂದು ಅಳತಿ ಕಣ್ಣಾಗ, ಮುಚ್ಚಿ ಹೋಗ ನನ್ನ ಮಣ್ಣಾಗ.
ಏನ್ ಗುರಾಯಿಸ್ತಾ ಇದೀಯಾ? ನೋಡ್ಕೊಂಡ್ ಬರಕ್ಕಾಗಲ್ವಾ? ಏನು ಏನ್ ಗುರಾಯಿಸ್ತಾ ಇದೀಯಾ?
ಅಣ್ಣ ಬಾರ ಇಲ್ಲಿ.
ಅಣ್ಣ.
ಹೊಸದಾಗಿ ಕೆಲಸಕ್ಕೆ.
ನಮ್ಮ ದೋಸ್ತನ ಗಾಡಿಗೆ ಆಯಿಲ್ ಚೇಂಜನ್ನು ಮಾಡೇ ಇಲ್ಲ ಹೊಸಲ್ಲ. ಎಷ್ಟು ವರ್ಷ ಆಯ್ತು ಆಯಿಲ್ ಚೇಂಜ್ ಮಾಡ್ಲಾರ್ತ.
ವಯಸ್ಸಾಗ್ಯದ, ಮದ್ವಿ ಮಾಡ್ರು.
ನನಗ್ ಮದ್ವೆ ಮಾಡ್ರಿ.
ದೋಸ್ತ, ನಿಮ್ಮ ಗಾಡಿ ಆಯಿಲ್ ಫುಲ್ ಗಟ್ಟಿಯಾಗಿದೆ. ದೋಸ್ತ, ನೀನು ಹಂಗೇನಿಲ್ಲ, ನೀನು ಹದಿನೈದು ದಿವ್ಸಕ್ಕೊಮ್ಮೆ ಸರ್ವಿಸ್ ಮಾಡಿಸ್ತೀನಿ ನೀನು.
ಅವನ ಹತ್ರ ಅಂತ ಇಟ್ಕೋಬೇಡ.
ಇವರು ನಮ್ಮ ಹೊಸ ಶೋರೂಮ್ನ ಅಧಿಪತಿ.
ಅಂತ ತಿಳ್ಕೊತಾ ಮೋಸ ಮಾಡಿದ ಮಂದಿ ಮಗನ್ನ ಮಾಫ್ ಮಾಡ್ತಾ. ಕಮಂಡದ ಥೋಡೆ ನನ್ನ ಮ್ಯಾಲ್ ನಂಗ, ನನ್ನ ಖಾನ್ದಾನ್ದಂಗ್ ಮೆಹನತ್ ಮಾಡಿಲ್ ಯಾವ ಮಗ ನನ್ನ ಹಂಗ. ಕಮಂಡದ ಥೋಡೆ ನನ್ನ ಮ್ಯಾಲ್ ನಂಗ, ನನ್ನ ಖಾನ್ದಾನ್ದಂಗ್ ಮೆಹನತ್ ಮಾಡಿಲ್ ಯಾವ ಮಗ ನನ್ನ ಮಂದಿ ಕೈ ಕೊಟ್ಟಾಗ ನಾ ನಂದ್ ಕೈ ಹಿಡಿತ, ಹತ್ ಸಲ ಬಿದ್ರು ಬಿನ್ನ ಎದ್ದು ನಿಂದಿರ್ತಾ. ಮಂದಿ ಕೈ ಕೊಟ್ಟಾಗ ನಾ ನಂದ್ ಕೈ ಹಿಡಿತ, ಹತ್ ಸಲ ಬಿದ್ರು ಬಿನ್ನ ಎದ್ದು ನಿಂದಿರ್ತಾ. ಓಯ್.